ಆತ್ಮೀಯರೆಲ್ಲರಿಗೂ ಜನಪದರು ಕಟ್ಟಿದ ಬಸವಣ್ಣ ನಾಲ್ಕನೆಯ ಸರಣಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಬಸವಣ್ಣ ಅಂದರೆ ಕೇವಲ ಒಬ್ಬ ವ್ಯಕ್ತಿ ಅಲ್ಲ, ಅದೊಂದು ಬಸವ ಪರಂಪರೆ ಕೂಡ. ಹಾಗೇನೆ ಅದೊಂದು ವಚನ ಪರಂಪರೆ, ಅದೊಂದು ಅವ ಅವೈದಿಕ ಒಂದು ಪರಂಪರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಹಿನ್ನೆಲೆಯಲ್ಲಿ ನಾವು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂಥೇಳಿ ಏನಿವತ್ತು ನಾವು ಗುರುತಿಸ್ಕೊಂಡಿದ್ದೇವೋ ಅದು ಅಕ್ಷರಶಃ ಸತ್ಯವಾಗಿರುವಂತಹದ್ದು. ಜಾನಪದರು ತಮ್ಮದೇ ಆಗಿರ್ತಕ್ಕಂತಹ ಒಂದು ಶೈಲಿಯಲ್ಲಿ ಸಾಹಿತ್ಯವನ್ನು ವ್ಯಾಪಕವಾಗಿ ಗೀಗಿ ಪದಗಳ ಮೂಲಕ, ಅಂತಿ ಪದಗಳ ಮೂಲಕ, ಭಜನೆ ಪದಗಳು, ಹಾಡು, ಒಗಟು ಎಲ್ಲದರಲ್ಲಿಯೂ ಸಹ ತಮ್ಮ ಒಂದು ಸಾಂಸ್ಕೃತಿಕ ನಾಯಕನ ಒಂದು ವಿಚಾರಗಳನ್ನು ಸಾಕಷ್ಟು ಈಗಾಗಲೇ ಕಟ್ಕೊಟ್ಟಿದ್ದಾರೆ. ಜನಪದರು ಕಟ್ಕೊಂಡಂತಹ ಈ ಒಂದು ಬಸವನ ಸಾಂಸ್ಕೃತಿಕ ಲೋಕವನ್ನು ನಾನು ಜಾನಪದ ಲೋಕ ಅಂಥೇಳಿ ಕರೆಯೋದ್ರಲ್ಲಿ ತಪ್ಪಿಲ್ಲ ಅಂದ್ಕೊಂಡಿದ್ದೀನಿ. ಇಂತಹ ಒಂದು ಬಸವ ಜಾನಪದ ಲೋಕ ಲೋಕದ ಒಂದು ಅವಲೋಕನವನ್ನು, ಪರಿಚಯವನ್ನು ನಾನು ತಮ್ಗಳಿಗೆಲ್ಲ ಮಾಡಿಕೊಡ್ತಕ್ಕಂತಹ ಒಂದು ಕಿರು ಪ್ರಯತ್ನವನ್ನು ಮಾಡಿದ್ದೇನೆ ಅಂಥೇಳಿ ಹೇಳಿ ಬಯಸ್ತಾ ಇದ್ದೀನಿ. ಆತ್ಮೀಯರೇ, ಬಸವಣ್ಣ ಅಂದರೆ ನಮ್ಮ ಜನಪದರು ಆ ಬಸವಣ್ಣನ ಒಂದು ಕೌಟುಂಬಿಕ ಹಿನ್ನೆಲೆಯನ್ನು, ಆ ನಡೆದಂಥ ಹಾದಿಯನ್ನು ಚಾಚು ತಪ್ಪದೆ ವರ್ಣಿಸಿ ತಮ್ಮದೇ ಆಗಿರ್ತಕ್ಕಂತಹ ಶೈಲಿಯಲ್ಲಿ ಅದನ್ನು ಬಿಂಬಿಸಿದ್ದಾರೆ. ಬಸವಣ್ಣ ನೆನ್ ಎಂಡಾತಿ ಹಸುಮಗಳು ನೀಲಮ್ಮ, ಬಸವಣ್ಣ ನೆಂಡಾತಿ ಹಸುಮಗಳು ನೀಲಮ್ಮ, ಬಸಿರಾದ ರಂಗ ನಡೆದಾಳು, ಬಸಿರಾದ ರಂಗ ನಡೆದಾಳು ನೀಲಮ್ಮ, ಬಸಿರಾದ ರಂಗ ನಡೆದಾಳು ನೀಲಮ್ಮ, ಕುಸಲಾದ ನವಿಲು ಕುಣಿದ ಹಂಗ. ಇಲ್ಲಿ ಬಸವಣ್ಣನ ಹೆಂಡತಿ ನೀಲಮ್ಮ ಆ ಬಸಿರಾದ್ರೆ ಹೆಂಗಿರ್ತಾಳೆ ಅಂದ್ರೆ, ನಮ್ಮ ಜನಪದ ಸಂಸ್ಕೃತಿಯಲ್ಲಿ ಈ ಬಸಿರು ಅಂತಕ್ಕಂಥದ್ದು ಬಹಳ ಮಹತ್ವದ ಸ್ಥಾನವನ್ನ ಆ ಪಡ್ಕೊಂಡಿರುವಂತಹದ್ದು. ಆ ಕ್ಷಣ, ಬಸರಿನ ಆ ಕ್ಷಣ ಎಲ್ಲ ಮಹಿಳೆಯರಿಗೂ ಒಂದು ಸಂಭ್ರಮವನ್ನ ತುಂಬತಕ್ಕಂಥದ್ದು, ಅದು ಸಂತಾನದ ಒಂದು ಅಭಿವೃದ್ಧಿಯ ಪ್ರತೀಕ. ಹಾಗಾಗಿ ಬಸವಣ್ಣನ ಹೆಂಡತಿಯಾಗಿರ್ತಕ್ಕಂತಹ, ವಿಜಯಪುರದ ಸೊಸೆಯಾಗಿರ್ತಕ್ಕಂತಹ ನೀಲಮ್ಮ ಹೆಂಗ ನಡೀತಾ ಇದ್ಲು. ನವಿಲು ಆಕಾಶದಲ್ಲಿ ಮೋಡ ತುಂಬಿದಾಗ ಸುಂದರವಾಗಿ ನರ್ತಿಸ್ತದೆ, ಹಾಗೆ ಆ ನಮ್ಮ ನೀಲಾಂಬಿಕೆ ನಡೀತಾ ಇದ್ಲು ಅಂತಕ್ಕಂತಹ ಆ ಒಂದು ಸಂಗತಿಯನ್ನ ಹಾಡಿ ಹೊಗಳ್ತಾ ಇದ್ದಾರೆ. ಬಸಿರು ಸಮೃದ್ಧಿಯ ಸಂಕೇತ. ಹಸಿರು ಬಸಿರು ಎರಡೂ ಸಹ ನಮ್ಮ ಜಾನಪದರು ಗ್ರಹಿಸ್ತಕ್ಕಂಥದ್ದು, ಅದು ಸಮೃದ್ಧಿಯ ಪೂರಕ ಒಂದು ವಿಚಾರವಾಗಿ ಇಟ್ಕೊಂಡಿದ್ದಾರೆ. ಹಾಗಾಗಿ ಸಮೃದ್ಧಿಯ ಪ್ರತೀಕವಾಗಿರ್ತಕ್ಕಂತಹ ಆ ಬಸಿರನ್ನ ಅದು ನೀಲಮ್ಮನ ಒಂದು ಆ ಒಂದು ಬಸರಿಗೆ ಹೋಲಿಸಿ ವೈಭವೀಕರಿಸಿರುವಂಥದ್ದನ್ನ ಇಲ್ಲಿ ನೋಡ್ತೇವೆ. ನೀಲಮ್ಮ ನೀ ಬಾರೆ ನೀಲಾಲೋಚನೆ ಬಾರೆ, ನೀಲಮ್ಮ ನೀ ಬಾರೆ ನೀಲಾಲೋಚನೆ ಬಾರೆ, ನೀನೆನ್ನ ಮನೆಗೆ ಇರಬಾರೆ, ನೀನೆನ್ನ ಮನೆಗೆ ಇರಬಾರೆ ಸೋಮಾರ ಹಾಲಿಗೆ ಎಪ್ಪು ಕೊಡುಬಾರೆ, ನೀ ಎನ್ನ ಮನೆಗೆ ಇರಬಾರೆ ಸೋಮಾರ ಹಾಲಿಗೆ ಎಪ್ಪು ಕೊಡುಬಾರೆ. ನೀಲಮ್ಮ ಅಂದ್ರೆ ಪ್ರಸಾದ ವ್ಯವಸ್ಥೆಯನ್ನ, ದಾಸೋಹ ವ್ಯವಸ್ಥೆಯನ್ನ ಮಹಾಮನೆಯಲ್ಲಿ ಮಾಡ್ತಕ್ಕಂಥವಳು. ಹಗಲು ರಾತ್ರಿ ಪ್ರಸಾದ ಖಾಲಿಯಾಗದಂತೆ ಅದನ್ನ ಕಾಯ್ಕೊಂಡಂಥವಳು. ಆಕೆ ಬಂದು ನಮ್ಮನೆಯಲ್ಲಿ ಆ ಪ್ರಸಾದದ ಒಂದು ವ್ಯವಸ್ಥೆಯನ್ನ ಮಾಡಿದರೆ, ನಮ್ಮ ಮನೆಯಲ್ಲಿ ಊಟ ಮಾಡಿದರೆ ಆ ಪರಂಪರೆ ನಮ್ಮನೆಗೂ ಸಹ ಬರ್ತದೆ, ನಮ್ಮ ಹೆಣ್ಮಕ್ಳು ಸಹ ಆ ಪರಂಪರೆಯನ್ನ ಅನುಸರಿಸ್ತಾರೆ. ಆಕೆ ಏನಾರ ಹಾಲಿಗೆ ಎಪ್ಪು ಹಾಕಿದ್ರೆ ಐನು ಸಮೃದ್ಧಿ ಆಗ್ತದೆ. ಅಂದ್ರೆ ಅದು ಒಂದು ಅಭಿಮಾನ. ಬಸವಣ್ಣನವರ ಬಗ್ಗೆ, ನೀಲಮ್ಮನವರ ಬಗ್ಗೆ ನಮ್ಮ ಜನಪದ ಸಮಾಜ ಕಟ್ಕೊಂಡಂತಹ ಒಂದು ಅಗಮ್ಯವಾಗಿರ್ತಕ್ಕಂತಹ ಅಭಿಮಾನ. ಮುಂದೆ ನಮ್ಮ ಜನಪದರು ಹೇಳ್ತಾರೆ, ಮಂಗಳವಾರದ ದಿನ ಮಂದಾನ ಮಜ್ಜಿಗೆ, ಮಂಗಳವಾರ ದಿನ ಮಂದಾನ ಮಜ್ಜಿಗೆ, ಉಂಡೋಗ ನೀಲಮ್ಮ ಕುಡ್ದೋಗ, ಉಂಡೋಗ ನೀಲಮ್ಮ ಕುಡ್ದೋಗ ಮನೆಯಾನ ಹಿಂಡಿನ್ಯಾಗ ಬಂದು ಸುಳಿದೋಗ, ಉಂಡೋಗ ನೀಲಮ್ಮ ಕುಡ್ದೋಗ ಮನೆಯಾನ ಹಿಂಡಿನ್ಯಾಗ ಬಂದು ಸುಳಿದೋಗ. ಅಂದರೆ ಆ ಜಾನುವಾರುಗಳ ಹಿಂಡಿನ ಜೊತೆಗೆ ನೀನು ಬಂದರೆ ನಿನ್ನ ಒಂದು ಕಾಲ್ಗುಣದಿಂದ ನಮ್ಮ ಮನೆಯಲ್ಲಿ ಪಶುಗಳು ಜಾನುವಾರುಗಳು ಸಮೃದ್ಧಿ ಆಗ್ತವೆ ಅಂತಕ್ಕಂತಹ ಆ ಒಂದು ಮನಸ್ಥಿತಿಯಲ್ಲಿ ಇಂತಹ ತ್ರಿಪದಿಗಳನ್ನು ಕಟ್ಟಿದರೆ ಕೂಡ. ಹಾಗೆ ಮಾಳಿಗೆ ಮನೆ ಬೇಕು, ಜೋಳಿಗೆ ಹೆಣಿಬೇಕು, ಮಾಳಿಗೆ ಮನೆ ಬೇಕು, ಜೋಳಿಗೆ ಎಣಿಬೇಕು, ಬಸವಣ್ಣನಂತಹ ಮಗ ಬೇಕು, ಬಸವಣ್ಣನಂತಹ ಮಗ ಬೇಕು, ಆ ನಮ್ಮನೆಗೆ ನೀಲಮ್ಮನಂತಹ ಸೊಸಿ ಬೇಕು, ಬಸವಣ್ಣನಂತಹ ಮಗ ಬೇಕು, ನಮ್ಮನೆಗೆ ನೀಲಮ್ಮನಂತಹ ಸೊಸಿ ಬೇಕು. ಇಲ್ಲಿ ಬ ದಂಪತಿಗಳ ಈ ಒಂದು ಆದರ್ಶ ಬದುಕನ್ನ ಜನಪದರು ಸಾರಿ ಸಾರಿ ಮತ್ತೆ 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 ತಮ್ಮ ಸಾಹಿತ್ಯದ ಮೂಲಕ ಹೇಳ್ತಾ ಸಂಭ್ರಮಿಸ್ತಾ ಹೋಗ್ತಾ ಇದ್ದಾರೆ. ಸಂಸ್ಕೃತಿಯನ್ನ ಪ್ರತಿಯೊಂದು ಹಂತದಲ್ಲೂ ಜನಪದ ಸಂಸ್ಕೃತಿಯನ್ನ ಬಸವಣ್ಣ ನೀಲಮ್ಮರಿಗೆ ಅವರ ಕುಟುಂಬಕ್ಕೆ ಎಲ್ಲ ಶರಣರಿಗೆ ಹೋಲಿಕೆಯನ್ನು ಕೊಟ್ಟು ಕೊಟ್ಟು ಆ ಸಾಹಿತ್ಯವನ್ನ ಕಟ್ಟುವುದರ ಮೂಲಕ ಸಂಸ್ಕೃತಿಯನ್ನ ಹಿಡ್ಕೊಂಡು ಆ ಬಂದಿರುವಂತಹದ್ದನ್ನ ನೋಡ್ತೇವೆ. ಹಾಗಾಗಿ ಆ ಸಾಂಸ್ಕೃತಿಕ ನಾಯಕ ಆಗಿರುವಂತಹ ಬಸವಣ್ಣ ನಮ್ಮ ಜನಪದರ ಸಂಸ್ಕೃತಿಯ ಜೊತೆಗೇನೆ ಇಲ್ಲಿ ಹನ್ನೆರಡನೆಯ ಶತಮಾನದಿಂದ ಇಲ್ಲಿಯವರೆಗೂ ಸಹ ನಡೆದು ಬಂದ ಅನ್ನೋದಕ್ಕೆ ಇಂತಹ ಕುರುಹುಗಳು ಸಾಕಷ್ಟು ನಮ್ಮ ಜನಪದ ಸಾಹಿತ್ಯದಲ್ಲಿ ಸಿಗ್ತಾ ಹೋಗ್ತವೆ.
ಬಸವ ಹೂಡಿದ ಬಂಡಿ ಶಿಶುವು ಏರಿತು ನಂದಿ, ಬಸವ ಹೂಡಿದ ಬಂಡಿ ಶಿಶುವು ಏರಿತು ನಂದಿ, ದಶೆ ಎದ್ದು ಲೋಕ ಕೈಲಾಸ, ದಶೆ ಎದ್ದು ಲೋಕ ಕೈಲಾಸ. ಇಲ್ಲಿ ನಂದಿ ಬಸವಣ್ಣನ ಒಂದು ಪರ್ಯಾಯ ಪದವಾಗಿ ಜನಪದ ಸಂಸ್ಕೃತಿ ಬಳಸ್ತಾ ಇದೆ. ಬಸವ ಹೂಡಿದ ಬಂಡಿಯಲ್ಲಿ ಶಿಶು ನಂದಿ ಏರಿ ಕುಳಿತಿದೆ, ದಶೆ ಎದ್ದು ಲೋಕ ಕೈಲಾ ಕೈಲಾಸ, ಭೂಮಿಯೇ ಕೈಲಾಸವಾಗಿದೆ. ಇವತ್ತಿಗೂ ಸಹ ಬಸವ ಜಯಂತಿಯ ದಿನ ಎತ್ತು ಬಸವಣ್ಣ ಆ ಎತ್ತು ಮುಂದೆ ಇರ್ತದೆ, ಬಂಡಿಯ ಮೇಲೆ ಆ ಅಣ್ಣ ಜಗಜ್ಯೋತಿ ಬಸವಣ್ಣನವರು ಇರ್ತಾರೆ. ಹಾಗಾಗಿ ಆ ಎತ್ತು ಬೇರೆ ಅಲ್ಲ, ಬಸ ಅಣ್ಣ ಬಸವಣ್ಣನವರು ಬೇರೆ. ಎರಡನ್ನ ಸಮೀಕರಿಸಿ ಕಟ್ಟಿರ್ತಕ್ಕಂತಹ ತ್ರಿಪದಿಗಳು ಅಂತಿಪದಗಳಲ್ಲಿ ಸಾಕಷ್ಟು ನಾವು ನೋಡ್ತೇವೆ. ಮತ್ತೆ ಮುಂದೆ ಹೋಗೋದಾದ್ರೆ, ಹೂಡಿದರು ಹುರುಪಿನಲ್ಲಿ ನಾಡಬಲ್ಲವರೆಲ್ಲ, ಹೂಡಿದರು ಹುರುಪಿನಲ್ಲಿ ನಾಡಬಲ್ಲವರೆಲ್ಲ, ಶಿವನುಡಿಗೆ ಶಿವುಡು ಕಟ್ಟಿದರು, ಶಿವನುಡಿಗೆ ಶಿವುಡು ಕಟ್ಟಿದರು, ಶಿವನುಡಿಯ ಶಿವನುಡಿಯು ಕಾಯಾದ ಗೂಡಾತು ಕಲ್ಯಾಣ. ಇಲ್ಲಿ ಹೂಡಿದರು ಹುರುಪಿನಲ್ಲಿ ನಾಡಬಲ್ಲವರೆಲ್ಲ, ನಾಡಬಲ್ಲವರೆಲ್ಲ ಆ ಒಂದು ವಚನ ಪರಂಪರೆಯನ್ನ ಬಲ್ಲಂಥವರು, ಆ ಒಂದು ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಒಂದು ಆ ವಿಚಾರಗಳಿಗೆ ಮನಗೊಂಡಂಥವರು ಎಲ್ಲರೂ ಸಹ, ಬಲ್ಲವರೆಲ್ಲರೂ ಸಹ ಅವರೆಲ್ಲರೂ ಏನು ಶಿವನುಡಿಗೆ ಶಿವುಡು ಕಟ್ತಾರೆ. ಆ ಶಿವನುಡಿಯನ್ನ ಶಿವುಡು ಕಟ್ಟಿ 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 ಒಂದು ಕಡೆ ಹಾಕಿದ್ರು. ಅದು ಶಿವನುಡಿ ಕಾಯದ ಗೂಡಾತು ಕಲ್ಯಾಣ. ಆ ರಾಶಿ ರಾಶಿ ಆ ಒಂದು ವಚನ ಸಾಹಿತ್ಯ ಒಂದು ಕಡೆಗೆ ಸಂಗ್ರಹ ಆತು. ಆ ಶಿವನುಡಿಯ ಗೂಡು ದೊಡ್ಡ ಬಣವೆಯನ್ನು ಹಾಕಿದ್ರು. ಅಂದರೆ ಆ ಕಾಲಘಟ್ಟದಲ್ಲಿ ನೃತ್ಯಗಾಯಕರಾಗ್ಬೋದು, ಆ ಬೇರೆ ಬೇರೆ ಆ ಶರಣರಾಗ್ಬೋದು, ಎಲ್ಲಿ ಬೇಕೋ ಅಲ್ಲಿ ಸಾಹಿತ್ಯವನ್ನು ಕಟ್ಟಿದ್ರು. ಆ ಸಾಹಿತ್ಯದ ಒಂದು ಸುಧೆಯನ್ನೇ ಹರಿಸಿದ್ರು. ವಚನಗಳ ಮೂಲಕ, ತ್ರಿಪದಿಗಳ ಮೂಲಕ ತಮ್ಮದೇ ಆಗಿರ್ತಕ್ಕಂತಹ ವಿಚಾರಗಳನ್ನು ಮಂಡಿಸಿದ್ರು. ಹಾಗಾಗಿ ಆ ಗೂಡು ಅಂತಕ್ಕಂಥದ್ದು ಬಣವೆಯೋಪಾದಿಯಲ್ಲಿ ಕಲ್ಯಾಣದಲ್ಲಿ ಆಯಿತು ಅಂತಕ್ಕಂತಹ ವಿಚಾರವನ್ನು ಈ ಹೇಳ್ತಾ ಮುಂದೆ ಹೋಗ್ತಾ ಹೋಗ್ತಾ ಆ ಮತ್ತೊಂದು ಆ ಪದವನ್ನು ನೋಡೋದಾದರೆ, ಹತ್ತು ಸಾವಿರ ಪದವ ಬಂಡಿ ಮೇಲೆ ಹೇರ್ಕೊಂಡು, ಹತ್ತು ಸಾವಿರ ಪದವ ಬಂಡಿ ಮೇಲೆ ಹೇರ್ಕೊಂಡು, ಮತ್ತೆ ಸಾವಿರ ಪದವ ಎತ್ತಿನ ಮೇಲೆ ಹೇರ್ಕೊಂಡು, ಮತ್ತೆ ಸಾವಿರ ಪದವ ಎತ್ತಿನ ಮೇಲೆ ಹೇರ್ಕೊಂಡು, ಬಂದೀವಿ ಬಸವ ನಿನ್ನಂಗಳಕ, ಬಂದೀವಿ ಬಸವ ನಿನ್ನಂಗಳಕ. ಇಲ್ಲಿ ನಮ್ಮ ಜನಪದರು ಗುರುವಿಗೆ ಗುರುವಾಗ್ತಾರೆ. ಹತ್ತು ಸಾವಿರ ಪದವನ್ನ ಬಂಡಿ ಮೇಲೆ ಹೇರ್ಕೊಂಡ್ ಬಂದಿದ್ದೀವಿ, ಮತ್ತೆ ಸಾವಿರ ಪದ ಎತ್ತಿನ ಮೇಲೂ ಐದವ. ಅನುಭವ ಮಂಟಪಕ್ಕೆ ಚಿಂತನ ಮಂಥನ ಮಾಡಲಿಕ್ಕೆ ನಾವು ಬಂದಿದ್ದೀವಿ, ಬರ್ರಿ ಬಸವಯ್ಯ ನಮ್ಮ ಜೊತೆಗೆ ಚಿಂತನ ಮಂಥನ ಮಾಡ್ರಿ ಅಂತ ಅವರೇ ಕರೆಯುವ ಮಟ್ಟಕ್ಕೆ ಜಾಗೃತರಾದರು. ಆ ಒಂದು ಆ ವಿಚಾರಗಳಿಗೆ ಮನಸೋತು ಓಡೋಡಿ ಬಂದರು ಅನ್ನುವ ವಿಚಾರವನ್ನು ಬಹಳ ಸುಂದರವಾಗಿ ನಮ್ಮ ಆ ತ್ರಿಪದಿಗಳು ಕಟ್ಕೊಡ್ತಾ ಹೋಗ್ತವೆ.
ಆ ಮತ್ತೆ ಒಂದು ಅಂತಿಪದದಲ್ಲಿ ನೋಡೋದಾದ್ರೆ, ಅಂತಿಯ ಹಾಡೆಂದು ಪಂತ ಕಟ್ಟಲು ಬೇಡ, ಅಂತಿಯ ಹಾಡೆಂದು ಪಂತ ಕಟ್ಟಲು ಬೇಡ, ಹಂತಿ ತಿರುಗುವುದು ನಿಂತಲ್ಲಿ, ಹಂತಿ ತಿರುಗುವುದು ನಿಂತಲ್ಲಿ ಬಸವಯ್ಯ ಕುಂತು ಎದೆಯೊಳಗೆ ಹಾಡಿಸಿದ. ಹಂತಿ ತಿರುಗುವುದು ನಿಂತಲ್ಲಿ ಬಸವಯ್ಯ ಕುಂತು ಎದೆಯೊಳಗೆ ಆಡಿಸಿದ. ಅಂತಿ ಪದ ನಾನು ಹಾಡಿಲ್ಲ, ಬಸವಯ್ಯ ಆಡಿಸಿದನೆ. ಹಂತಿ ಹಾಡು ಅಂತೇಳಿ ನೀವು ಪಂತ ಕಟ್ಲಿಕ್ಕೆ ಹೋಗ್ಬೇಡ್ರಿ, ಇದೇನಪ್ಪ ಅಂತೇಳಿ ಹೀಯಾಳಿಸ್ಲಿಕ್ಕೆ ಹೋಗ್ಬೇಡ್ರಿ. ಹಂತಿ ತಿರುಗುವುದು ನಿಂತಲ್ಲಿ, ಹಂತಿ ಏನಾದರೂ ತಿರುಗುವುದು ನಿಂತಿತು ಅಂದ್ರೆ ಅವಾಗ ನಮ್ಮೊಳ ನಮ್ಮ ಎದೆಯೊಳಗೆ ಬಸವಯ್ಯ ಇದ್ದಾನೆ, ಬಸವಯ್ಯ ಕುಂತು ಆಡಿಸ್ತಾನೆ. ಆ ಹಾಡು ಆಡಿದಾಗ ಹಂತಿ ತಾನಾಗೆ ತಿರುಗ್ತದೆ ಅಂತಕ್ಕಂತಹ ಒಂದು ಆ ಭಾವ ಜನಪದರಲ್ಲಿ ಇತ್ತು. ಹಂತಿ ಕಟ್ಟುತ್ತಲಿ ಎಂತವನ ನೆನೆಬೇಕಾ, ಹಂತಿಯ ಕಟ್ಟುತ್ತಲಿ ಎಂತವನ ನೆನೆಬೇಕಾ, ಕಾಂತ್ಯುಳ್ಳ ಪಿತನಾದ ಬಸವಣ್ಣನ, ಕಾಂತ್ಯುಳ್ಳ ಪಿತನಾದ ಬಸವಣ್ಣನ ನೆನೆದಾರೆ ತಂಪೊತ್ತಿನಂತಿ ನೊರೆದಾವು. ಕಾಂತ್ಯುಳ್ಳ ಪಿತನಾದ ಬಸವಣ್ಣನ ನೆನೆದಾರೆ ತಂಪೊತ್ತಿನ ಅಂತಿ ನೊರೆದಾವು. ಇಲ್ಲಿ ತೆನೆಯೊಳಗಿನ ಕಾಳು ಬಿಚ್ಚಬೇಕು ಅಂದ್ರೆ ಅದು ಹೊರಗೆ ಬರಬೇಕು ತೆನೆಯಿಂದ ಕಾಳು ಅಂದ್ರೆ ಆ ಬಸವಣ್ಣನ ಕೃಪೆ ಬೇಕು. ಎತ್ತಿ ಎತ್ತು ಅಂತಿ ತಿರುಗಬೇಕು ಅಂತ ಹೇಳಿದ್ರೆ ಆ ಅದಕ್ಕೆ ಬಸವಣ್ಣನವರ ಕೃಪೆ ಇರ್ತದೆ ಅನ್ನುವ ಒಂದು ನಂಬಿಕೆ. ಕರೆದಾಗಲೆಲ್ಲೂ ಸಹ ಆ ಬಸವಣ್ಣ ನಮಗೆ ಸಹಾಯಕ್ಕೆ ಬರ್ತಾರೆ, ನಮ್ಮೊಳಗೆ ಬಸವಣ್ಣ ಇದ್ದಾರೆ ಅಂದ್ರೆ ಅದು ಒಂಥರ ಬಸವನಿಷ್ಠೆ, ಜನಪದರಲ್ಲಿರ್ತಕ್ಕಂತಹ ಒಂದು ನಂಬಿಕೆ. ಅಣ್ಣ ಬಸವಣ್ಣನನ್ನ ನೆನೆಯುತ್ತಾ ಎತ್ತು ಬಸವಣ್ಣನ ಜೊತೆಗೆ ಆ ತಮ್ಮ ಕೃಷಿ ಕೆಲಸವನ್ನ ಮಾಡ್ಕೊಳ್ತಾ ಅಗಮ್ಯವಾದ ಈ ತರದ ಸಾಹಿತ್ಯವನ್ನ ಕಟ್ತಾ ಹೋಗಿರುವಂತಹದ್ದನ್ನ ನಮ್ಮ ಜಾನಪದ ಆ ಒಂದು ಲೋಕದಲ್ಲಿ ನೋಡ್ತೇವೆ. ಇನ್ನು ಮತ್ತೊಂದು ಬಹಳ ಮುಖ್ಯವಾದ ಒಂದು ಕಾಯಕದ ಒಂದು ಮಹತ್ವವನ್ನು ಹೇಳ್ಕೊಡ್ತಕ್ಕಂತಹ ಒಂದು ಆ ಅಂತಿಪದ ಅಂದ್ರೆ ಕಣಕ್ಕೆ ಕಂಕಿಯು ಛಾಯೆ, ಕಣಕ್ಕೆ ಕಂಕಿಯು ಛಾಯೆ, ಒಲೆಗೆ ಬೆಂಕಿಯು ಛಾಯೆ, ಕಣಕ್ಕೆ ಕಂಕಿಯು ಛಾಯೆ, ಒಲೆಗೆ ಬೆಂಕಿಯು ಛಾಯೆ, ಕುಂಕುಮ ಛಾಯೆ ಸ್ತ್ರೀಯರಿಗೆ, ಕುಂಕುಮ ಛಾಯೆ ಸ್ತ್ರೀಯರಿಗೆ, ಕುಂಕುಮ ಛಾಯೆ ಸ್ತ್ರೀಯರಿಗೆ, ಸುಂಕವೇ ಛಾಯೆ ಬಸವನಿಗೆ, ಸುಂಕವೇ ಛಾಯೆ ಬಸವನಿಗೆ. ಇಲ್ಲಿ ಕಣಕ್ಕೆ ಕಂಕಿ ಛಾಯೆ, ಹೆಚ್ಚು ಫಸಲು ಬಂದು ಹೆಚ್ಚು ಕಂಕಿ ಇತ್ತಪ್ಪ ಅಂದ್ರೆ ಅದು ಸಮೃದ್ಧಿ, ಹೆಚ್ಚು ಫಸಲಾಗ್ತದೆ, ಈ ವರ್ಷ ಬೆಳೆ ಚೆನ್ನಾಗಿ ಬರ್ತದೆ. ಕಂಕಿ ಹೆಚ್ಚಿದ್ದಷ್ಟು ಕಣ ಬಹಳ ಸುಂದರವಾಗಿ ಕಾಣ್ತದೆ. ಹಾಗೆ ಒಲೆಗೆ ಬೆಂಕಿಯು ಛಾಯೆ, ಒಲೆ ತುಂಬ ಒಲೆ ಉರಿತಾ ಇರಬೇಕು, ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಅಡುಗೆ ಮಾಡ್ತಾ ಇರ್ಬೇಕು, ಆಗ ಆ ಒಲೆ ಲಕ್ಷಣವಾಗಿ ಕಾಣ್ತದೆ. ಕುಂಕುಮ ಛಾಯೆ ಸ್ತ್ರೀಯರಿಗೆ, ಹೆಣ್ಣಿಗೆ ಕುಂಕುಮ ಒಂದು ಶೋಭಾಯಮಾನವಾಗಿ ಇರುವಂತಹ ಒಂದು ವಸ್ತು. ಹಾಗಾಗಿ ಇನ್ನು ಸುಂಕವೇ ಛಾಯೆ ಬಸವನಿಗೆ. ಇಲ್ಲಿ ಮೈ ಮೇಲೆ ಸುಂಕ ಇದ್ರೆ ಬಸವಣ್ಣ ಮಿರಿ ಮಿರಿ ಮಿಂಚುತ್ತಾನೆ.
ಬಸವಣ್ಣ ಹೆಚ್ಚು ಕೆಲಸ ಮಾಡಿ ಹಂತಿಯನ್ನ ತುಳಿದಾಗ ಹೆಚ್ಚು ಹೆಚ್ಚು ಸುಂಕ ಆ ಆ ಬೆವರ್ತಾನೆ, ಆ ಬೆವರದ ಮೇಲೆ ಆ ಹಂತಿಯ ಸುಂಕ ಲೇಪನ ಆಗ್ತದೆ. ಹಾಗಾಗಿ ಆ ಲೇಪನ ಆದಂತಹ ಸುಂಕ ನೋಡಿದಾಗ ಆ ಬಸವಣ್ಣ ಮಿರಿ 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 ಏನು ಮಿಂಚ್ತಾನಲ್ಲ, ಆಗ ಬಹಳ ಚಂದ ಕಾಣ್ತಾನೆ ಅಂತೇಳಿ ನಮ್ಮ ಜನಪದರು ಹೇಳ್ತಾರೆ. ಅಂದ್ರೆ ಶ್ರಮದಿಂದ ಬಂದಂತಹ ಸುಂಕ್ ಸುಂಕ ಬಸವಣ್ಣನ ಒಂದು ಸೌಂದರ್ಯವನ್ನ ಇಮ್ಮಡಿಯಾಗಿಸ್ತದೆ ಅಂತಕ್ಕಂತಹ ಒಂದು ಕಾಯಕದ ಮಹತ್ವವನ್ನ ಇಲ್ಲಿ ಹೇಳ್ತಾ ಹೋಗ್ತಾರೆ. ಸುಮ್ಮನೆ ಹಂಗೆ ಬಂದ್ರೆ ಬಸವಣ್ಣ ಚಂದ ಕಾಣಲ್ಲ, ಮೈ ತುಂಬಾ ಸುಂಕ ಹಚ್ಕೊಂಡು ಬಂದ್ರೆ ಬಹಳ ಸುಂದರವಾಗಿ ಕಾಣ್ತಾನೆ. ಅವನು ಶ್ರಮ ಆ ಹೆಚ್ಚು ಹಾಕಿದಾನೆ. ಹಾಗಾಗಿ ಯಾರು ಶ್ರಮ ವಹಿಸಿ ದುಡಿತಾರೋ, ಯಾರು ಆತ್ಮತೃಪ್ತಿಯಿಂದ ದುಡಿತಾರೋ, ತಮ್ಮನ್ನ ಅರ್ಪಿಸ್ಕೊಳ್ತಾರೋ ಅವರು ಯಾವತ್ತಿಗೂ ಮಿರಿ ಮಿರಿ ಮಿಂಚುತ್ತಾರೆ, ಚಂದ ಕಾಣ್ತಾರೆ. ಅವರ ಬಟ್ಟೆಯಿಂದ, ಹೊರಗಿನ ಆ ಒಂದು ಸೌಂದರ್ಯದಿಂದ ಸ ಅದು ಚಂದ ಅಂತೇಳಿ ನಮ್ಮ ಜನಪದರು ಯಾವತ್ತಿಗೂ ಗುರುತಿಸಿಲ್ಲ. ಹೆಚ್ಚು ಯಾರು ಕೆಲಸ ಮಾಡ್ತಾರೋ ಅವರು ಬಹಳ ಚಂದ ಕಾಣ್ತಾರೆ ಅಂತಕ್ಕಂತಹ ವಿಚಾರವನ್ನು ಬಹಳ ಸೂಕ್ಷ್ಮವಾಗಿ ಇಂತಹ ಆ ಒಂದು ಪದಗಳು ಕಟ್ಕೊಡ್ತಾ ಹೋಗ್ತವೆ. ಇನ್ನು ನಮ್ಮ ಜನಪದರು ಕುಡಿಕಾಯಿ ಹರಿಬೇಡ ಹಸಿದಂಟು ಮುರಿಬೇಡ, ಕುಡಿಕಾಯಿ ಹರಿಬೇಡ ಹಸಿದಂಟು ಮುರಿಬೇಡ, ಕೋಡಿ ಬಸವನ ನಾಡೊಳಗ, ಕೋಡಿ ಬಸವನ ನಾಡೊಳಗೆ. ಅದು ನಮ್ಮ ಬಸವಣ್ಣ ನೆಲೆ ನಿಂತಹ ಅಂತಹ ಒಂದು ಸ್ಥಳ ಅಂದರೆ ಉತ್ತರ ಕರ್ನಾಟಕದ ದೇಶಿ ಭಾಗ. ಇಲ್ಲಿ ಗಂಡು ಮೆಟ್ಟಿದ ನಾಡು ಅಂಥೇಳಿ ನಾವು ಕರ್ಕೊಳ್ತೇವೆ, ಶರಣರ ನೆಲೆವೀಡು ಅಂಥೇಳಿ ಕರ್ಕೊಳ್ತೇವೆ. ಶರಣರ ಎಲ್ಲರೂ ಸಹ ತಮ್ಮ ಅಂಗವನ್ನ ಲಿಂಗವಾಗಿಸಿಕೊಂಡು ತಾವೇ ಲಿಂಗವಾಗಿ ಕಾಯಕವನ್ನ ಮಾಡಿದಂತಹ ಒಂದು ಪವಿತ್ರ ಸ್ಥಳ. ಈ ಒಂದು ಪವಿತ್ರ ಸ್ಥಳದಲ್ಲಿ ಕಾಯಕ ದಾಸೋಹ ಸಮಾನತೆ ಇರಬೇಕು. ಇಲ್ಲಿ ಯಾವುದಕ್ಕೂ ಆ ಲೋಪ ಆಗ್ಬಾರ್ದು. ಹಾಗಾಗಿ ಕುಡಿಕಾಯಿ ಹರಿಬೇಡ ಹಸಿದಂಟು ಮುರಿಬೇಡ, ಕೋಡಿ ಬಸವನ ನಾಡೊಳಗೆ. ಇದು ಬಸವನ ನಾಡು. ಈ ಬಸವನ ನಾಡಲ್ಲಿ ಕುಡಿಕಾಯಿ ಹರಿಬಾರ್ದು, ಅದು ಸಮೃದ್ಧಿಯಾಗಿ ಬೆಳೆದು ಕಾಳು ಕಟ್ಟಬೇಕು, ಅದನ್ನು ಹರಿದು ಹಾಳು ಮಾಡಬಾರ್ದು. ಹಾಗೇನೆ ಹಸಿದಂಟು ಮುರಿಬೇಡ, ಅದು ಆ ಅದು ಬಲಿತು ಪಕ್ವವಾಗಲಿ, ಅಲ್ಲಿಯವರೆಗೂ ಅದನ್ನು ಮುಟ್ಟಿ ಹಾಳು ಮಾಡಬಾರ್ದು. ಅದೆಲ್ಲ ಒಂದು ರೀತಿ ನಮ್ಮ ಜನಪದರು ತಮ್ಮದೇ ಆಗಿರ್ತಕ್ಕಂತಹ ಶೈಲಿಯಲ್ಲಿ, ತಮ್ಮದೇ ಆಗಿರ್ತಕ್ಕಂತಹ ಕೃಷಿ ಸಂಸ್ಕೃತಿಯಲ್ಲಿ ಹಲವಾರು ಪಾರಿಭಾಷಿಕ ಪದಗಳನ್ನು ಇಟ್ಕೊಂಡು ಆ ಒಂದು ಸಂಸ್ಕೃತಿ ಏನಿತ್ತಲ್ಲ, ಆ ಸಾಂಸ್ಕೃತಿಕ ನಾಯಕನ ಒಂದು ಸಂಸ್ಕೃತಿಯನ್ನ ನಮ್ಮ ಬಸವ ಜಾನಪದ ನಮಗೆ ಬಹಳ ಒಂದು ಮನಮುಟ್ಟುವಂತೆ ಅರ್ಥೈಸ್ಕೊಂಡು ಹೇಳಲಿಕ್ಕೆ ಅನುಕೂಲ ಅನುಕೂಲ ಆಗುವ ರೀತಿಯಲ್ಲಿ ಕಟ್ಟಿಕೊಟ್ಟು ಅದು ಬಹುದೊಡ್ಡ ಆಸ್ತಿಯಾಗಿ ಇವತ್ತು ಆ ಬಸವ ಜಾನಪದ ನಮ್ಮೊಟ್ಟಿಗೆ ಇದೆ ಅಂತ ಹೇಳ್ತಾ, ಮುಂದಿನ ಆ ಭಾನುವಾರ ಮತ್ತೆ ಮತ್ತಷ್ಟು ತ್ರಿಪದಿಗಳ ಮೂಲಕ ಬಸವಣ್ಣನ ವಿಚಾರವನ್ನ ಮಾತನಾಡಲಿಕ್ಕೆ ಬರ್ತೀನಿ. ಧನ್ಯವಾದಗಳು.